ಆತ ಕಡು ಬಡತನದಲ್ಲಿ ಹುಟ್ಟಿದ ಹುಡುಗ. ಚಿಕ್ಕವನಿದ್ದಾಗಲೇ ತಂದೆ ಕಳೆದುಕೊಂಡ. ಹೊಟ್ಟೆಪಾಡಿಗಾಗಿ ತಾಯಿ ಅಜ್ಜಿ ಸಾರಾಯಿ ಮಾರಾಟ ಮಾಡ್ತಿದ್ರು. ಸಗಣಿಯಿಂದ ನಿರ್ಮಿಸಿದ ಪುಟ್ಟ ಗುಡಿಸಲಿನಲ್ಲಿ ವಾಸ. ಅವರಿವರಿಂದ ಹೀಯಾಳಿಸಿಕೊಂಡ ಹುಡುಗ ಇಂದು ದೊಡ್ಡ ಅಧಿಕಾರಿ. ಅವರೇ ರಾಜೇಂದ್ರ ಭರೂಡ್. ಕುಟುಂಬ ಸಂಕಷ್ಟದಲ್ಲಿದ್ದಾಗಲೇ ಅಪ್ಪ ತೀರಿಕೊಂಡ್ರು. ಭಿಲ್ ಸಮುದಾಯದವರಿಂದ ಸಾರಾಯಿ ಮಾರಾಟ ಮಾಡೋದು ಆಗಿನ ಸಮಯಕ್ಕೆ ಸಾಮಾನ್ಯವಾಗಿತ್ತು. ಚಿಕ್ಕ ಮಗುವಾಗಿದ್ದ ರಾಜೇಂದ್ರ ತಾಯಿ ಅಜ್ಜಿ ಮಾರಾಟ ಮಾಡ್ತಿದ್ದ ಸಾರಾಯಿ ಮಾರ್ತಿದ್ದ ಗುಡಿಸಲಿನಲ್ಲೇ ಬೆಳೆದ. ಕುಡಿಯಲು ಬರುವವರಿಗೆ ಸ್ನಾಕ್ಸ್ ತಂದು ಕೊಡೋದು, ಅವರಿಂದ ಬೈಗುಳಗಳನ್ನ ತಿನ್ನೋದು ಅಭ್ಯಾಸವಾಗಿತ್ತು. ಇದರಿಂದ ನೊಂದ ರಾಜೇಂದ್ರ ಭರೂಡ್ ಇಂದು IAS ಅಧಿಕಾರಿಯಾಗಿದ್ದಾರೆ. ಮೊದಲು MBBS ಮುಗಿಸಿ ವೃತ್ತಿ ಆರಂಭಿಸಿದ್ರು. ಆದ್ರೆ ಇಷ್ಟಕ್ಕೆ ಸುಮ್ಮನಾಗದ ರಾಜೇಂದ್ರ UPSಗೆ ತಯಾರಿ ನಡೆಸಿದ್ರು. ಇವರು 2013ರ ಬ್ಯಾಚ್ನಲ್ಲಿ IAS ಅಧಿಕಾರಿಯಾಗಿ ಆಯ್ಕೆಯಾದ್ರು. ಮೊದಲು IRS ಅಧಿಕಾರಿಯಾಗಿ ಫರೀದಾಬಾದ್ನಲ್ಲಿ ಸೇವೆ ಸಲ್ಲಿಸಿದ್ರು. ಬಳಿಕ IAS ಪಾಸಾಗಿ ಮಹಾರಾಷ್ಟ್ರದ ನಂದೂರ್ಬಾರ್ ಜಿಲ್ಲಾಧಿಕಾರಿಯಾಗಿದ್ದಾರೆ. ಆದಿವಾಸಿ ಹುಡುಗನೊಬ್ಬ ಡಾಕ್ಟರ್ ಆಗಿ ಬಳಿಕ IPS ಅಧಿಕಾರಿಯಾದ ಕಥೆ ಬಲು ರೋಚಕ. ಇವರ ಬದುಕೇ ಒಂದು ಹೋರಾಟ. ತಾಯಿಯನ್ನು ಅತಿಯಾಗಿ ಪ್ರೀತಿಸುವ ರಾಜೇಂದ್ರ ತನ್ನ ತಾಯಿ ಪಟ್ಟ ಕಷ್ಟ, ತನ್ನ ಬದುಕಿನ ಕುರಿತ ಏಕ್ ಸ್ವಪ್ನ ಪೆಹಲಾ ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ತಾವು ಅಧಿಕಾರಿಯಾಗಿದ್ದ ಕಡೆ ಎಲ್ಲಾ ಜನಮನ್ನಣೆ ಗಳಿಸಿದ್ದಾರೆ. ಬುಡಕಟ್ಟು ಪ್ರದೇಶದಲ್ಲಿ ಸೇವೆ ಸಲ್ಲಿಸುವಾಗ ಜನರಿಗಾಗಿ ಹಲವಾರು ಯೋಜನೆ ತಂದಿದ್ದಾರೆ. ಅವರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಉತ್ತಮ ಪ್ರೇರಣಾತ್ಮಕ ಮಾತುಗಾರನಾಗಿ ಮಾದರಿಯಾಗಿದ್ದಾರೆ. ಪತ್ನಿ ಮತ್ತು ಹೆತ್ತ ತಾಯಿಯ ಜೊತೆ ಸುಂದರ ಸಂಸಾರ ನಡೆಸುತ್ತಿದ್ದಾರೆ. ಹೆತ್ತ ತಾಯಿಯಂತೆ ಭಾರತಾಂಬೆಯ ಸೇವೆಯಲ್ಲೂ ಸದಾ ಮುಂಚೂಣಿ ಅಧಿಕಾರಿ ರಾಜೇಂದ್ರ ಭರೂಡ್. ಕಷ್ಟದಲ್ಲಿದ್ದೇನೆ, ಓದಲು ಆಗ್ತಿಲ್ಲ, ಹಣವಿಲ್ಲ ಎಂಬ ಸಬೂಬು ಹೇಳುವವರಿಗೆ ಇವರು ಮಾದರಿಯಾಗಿದ್ದಾರೆ.
Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.